ಜಿಲ್ಲಾ ಅಧಿಕಾರಿಗಳು ಮತ್ತು ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ, ಮಗನ ಮಹಾನಗರ ಪಾಲಿಕೆ ಕಮಿಷನರ್ಗೆ ನಾನು ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಯಾವುದೇ ಭಾಷೆಯ ನಾಮಫಲಕ ಇದ್ರೂ ನೀವು ನಿಮ್ಮ ಸಿಬ್ಬಂದಿ ಸಿಬ್ಬಂದಿಯನ್ನು ಬಿಟ್ಟು ಅದನ್ನು ಕಿತ್ತು ಎಸೆಯೋದಾಗಬೇಕು, ಅವರಿಗೆಲ್ಲ ದಂಡ ಹಾಕಬೇಕು, ಅವರಿಗೆ ನೋಟಿಸ್ ಕೊಡಬೇಕು. ಅದು ಬಿಟ್ಟು ಹೋರಾಟಗಾರರ ಮೇಲೆ ಏನಾದರೂ ಕೇಸ್ ಹಾಕೋದು, ಅವ್ರ ಹೋರಾಟವನ್ನು ಹತ್ತಿಕ್ಕೋದು ಮಾಡಿದ್ರೆ ಪೊಲೀಸು ಅನ್ನೋದು ನೋಡದಲ್ಲಿ ನಿಮ್ಮ ವಿರುದ್ಧವೂ ಹೋರಾಟ ಮಾಡಬೇಕಾಗುತ್ತೆ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಇಡೀ ರಾಜ್ಯದ ಕಾರ್ಯಕರ್ತರು ಬೀದರ್ ಬರೋಕ್ಕಿಂತ ಮುಂಚೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಇಲ್ಲಿಯ ಮಹಾನಗರ ಪಾಲಿಕೆ ಎಚ್ಚೆತ್ಕೊಂಡು ನಾಮಫಲಕದಲ್ಲಿ ಶೇಕಡ ಅರವತ್ತು ಭಾಗ ಕನ್ನಡ ಕಡ್ಡಾಯ ಮಾಡದೆ ಹೋದರೆ ಒಂದು ದಿನ ಕರವೇ ಕಾರ್ಯಕರ್ತರು ಬೀದರ್ ನುಗ್ಗಿರೆ ಕಬ್ಬಿನ ಗದ್ದೆಗೆ ಆನೆ ನುಗ್ದಂಗಾಗುತ್ತೆ. ಹಂಗಾಗಿ ದಿವಸ ಇಡೀ ಬೀದರ್ ರಣರಂಗ ಆಗೋದು ಬೇಡ ಅನ್ನೋ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ತಕ್ಷಣ ಜಿಲ್ಲಾಡಳಿತ ಎಚ್ಚರಿಕೆ ವಹಿಸಬೇಕು ಅಂತ ಹೇಳಿ ಜಿಲ್ಲಾ ಅಧಿಕಾರಿಗಳು ಮತ್ತು ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ, ಮಗನ ಮಹಾನಗರ ಪಾಲಿಕೆ ಕಮಿಷನರ್ಗೆ ನಾನು ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನೇರವಾಗಿ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕ ಸರ್ಕಾರದ ಕಾಯ್ದೆ ಇದೆ, ನಾಮಫಲಕದಲ್ಲಿ ಶೇಕಡ ಅರವತ್ತು ಭಾಗ ಕನ್ನಡ ಕಡ್ಡಾಯ ಅನ್ನೋದು ಸರ್ಕಾರದ ಅಧಿಕೃತವಾದಂಥ ಕಾಯ್ದೆ.
ನಿಮ್ ಪ್ರಚಾರ ಆಗಲ್ಲ ಮಂದಿ ತೊಗೊಂಬ.
ಈ ರಾಜ್ಯದಲ್ಲಿರುವಂಥ ಎಲ್ಲ ಉದ್ಯಮಗಳು, ಎಲ್ಲ ಶಿಕ್ಷಣ ಸಂಸ್ಥೆಗಳು, ಎಲ್ಲ ಅಂಗಡಿ ಮುಂಗಟ್ಟುಗಳ ಮೇಲೆ ನಾಮಫಲಕದ ಶೇಕಡ ಕನ್ನಡವನ್ನು ಬಳಸಬೇಕು ಅನ್ನುವ ಕಾಯ್ದೆಯನ್ನು ಧಿಕ್ಕರಿಸಿ ನೀವು ನಿಮ್ಮ ನಾಮಫಲಕಗಳು, ನಿಮ್ಮ ನಿಮ್ಮ ಭಾಷೆಗಳ ಫಲಕಗಳನ್ನು ಇಲ್ಲಿ ವೈಭವೀಕರಿಸೋದು, ಅದನ್ನು ಮೆರೆಸಿರೆ ನಾನು ಹೇಗೆ ಬೆಂಗಳೂರಲ್ಲಿ ಇಡೀ ಕನ್ನಡವಿಲ್ಲದ ಫಲಕಗಳನ್ನು ಒಡೆದು ಎಸ್ತ್ರಲ್ಲ, ಹಂಗೆಲ್ಲ ಕರವೇ ಕಾರ್ಯಕರ್ತರಿಗೆ ಒಂದು ದಿವಸ ಬೀದರ್ ಕರೆ ಕೊಡ್ತೀನಿ. ಬೀದರ್ ಅವತ್ತು ರಣರಂಗ ಆಗೋದು ಬೇಡ ಅಂತ ಹೇಳಿ ಇಲ್ಲಿಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದು ಸರ್ಕಾರದ ಕಾಯ್ದೆ, ಇದು ನಾರಾಯಣಗೌಡರ ಕಾಯ್ದೆ ಅಲ್ಲ, ಇದು ಸರ್ಕಾರದ ಕಾಯ್ದೆ. ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತೆ ಇಲ್ಲಿಯ ಮಹಾನಗರ ಪಾಲಿಕೆ ಕಮಿಷನರ್ ಏನಿದ್ದಾರೆ, ನಿಮಗೆ ಸರ್ಕಾರದ ಕಾಯ್ದೆಯ ಬಗ್ಗೆ ತಿಳ್ಕೋಬೇಕು, ನಿಮಗೆ ನೈಜ.